ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. Panjab, hariyan ರಾಜ್ಯಗಳ ರೈತರ ಮೇಲೆ ಪೊಲೀಸ್ ದೌರ್ಜನ್ಯ ನಿಲ್ಲಲಿ, ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿಯಾಗಲಿ. ದೇಶದ ರೈತರ ಪರವಾಗಿ ಹೋರಾಟ ಮಾಡುತ್ತಿರುವ Panjab, hariyan ರಾಜ್ಯಗಳ ರೈತರು ಸಂಯುಕ್ತ ಕಿಸಾನ್ ಮೋರ್ಚಾ ಸಂಘಟನೆ ರೈತರ ಮೇಲೆ ಕೇಂದ್ರ ಸರ್ಕಾರ ಪೊಲೀಸ್ ದೌರ್ಜನ್ಯ ಮೂಲಕ ರೈತರ ಕೊಲೆ ಮಾಡುತ್ತಿದೆ, ಮಾನವ ಹಕ್ಕು ದಮನ ಮಾಡುತ್ತಿದೆ. ಪ್ರಜಾಸತ್ತಾತ್ಮಕವಾಗಿ ಚಳುವಳಿ ಮಾಡಲು ದೆಹಲಿಗೆ ಬರುತ್ತಿದ್ದ ರೈತರನ್ನು ದೆಹಲಿ ಗಡಿ ಭಾಗದಲ್ಲಿ ಉಗ್ರಗಾಮಿಗಳನ್ನು ವಿದೇಶಿ ಶಕ್ತಿಯನ್ನು ನಿಗ್ರಹಿಸುವ ರೀತಿಯಲ್ಲಿ ದೇಶದ ರೈತರನ್ನು ಬಗ್ಗು ಬಡಿಯಲು ವಾಮ ಮಾರ್ಗದ ಮೂಲಕ ಅವಮಾನಿಸುತ್ತಿದೆ. ಇದು ಖಂಡನೀಯ. ಪೊಲೀಸರ ದಾಳಿಯಿಂದ ರೈತರು ಸಾಯುತ್ತಿದ್ದಾರೆ. ಇದು ಕೂಡಲೇ ನಿಲ್ಲಲೇಬೇಕು. ಅಧಿಕಾರ ಬಲದಿಂದ ರೈತರ ಚಳುವಳಿಯನ್ನು ನಾಶ ಮಾಡಲು ಸಾಧ್ಯವಿಲ್ಲ. ದೇಶದಲ್ಲಿ 70ರಷ್ಟು ರೈತರು ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿದ್ದೇವೆ. ನಾವು ಸರ್ಕಾರದ ಭಿಕ್ಷೆ ಕೇಳುತ್ತಿಲ್ಲ, ನ್ಯಾಯ ಕೇಳುತ್ತಿದ್ದೇವೆ. ಈಗಲೇ ಎಚ್ಚೆತ್ತುಕೊಳ್ಳಬೇಕು. ಇಲ್ಲದಿದ್ದರೆ ಇಡೀ ದೇಶದ ರೈತರು ಬೀದಿ ಬೀದಿಗಳಲ್ಲಿ, ಹಳ್ಳಿಗಳಲ್ಲಿ ನಿಮ್ಮ ಮಂತ್ರಿಗಳಿಗೆ ಪಾಠ ಕಲಿಸಬೇಕಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಏನ್ ಸರ ಬೇಡಿಕೆ?
ಉತ್ತರ ಪ್ರದೇಶ, ಕರ್ನಾಟಕ ರೈತರ ಬೇಡಿಕೆ ಈಡೇರಿಸಿ ಹೋದಾಗ ಅಲ್ಲಿ ಗೋಲಿಬಾರ್ ಮಾಡ್ಯಾರ. ಕೇಂದ್ರ ಸರ್ಕಾರ ಮಿಲಿಟರಿನ ಪೊಲೀಸರನ್ನ ತಗೊಂಡು ಅಲ್ಲಿ ಗೋಲಿಬಾರ್ ಮಾಡ್ಯಾರ. ಗೋಲಿಬಾರ್ ಮಾಡಿದಾಗ ಒಬ್ಬ ರೈತ ಆತ್ಮಹತ್ಯೆ ಹೊಂದ್ಯಾನ ಮತ್ತು ಒಬ್ಬ ಮತ್ತ ಲೀಡರ್ ನಮ್ಮ ಏನ ರೈತ ಮೋರ್ಚಾ ಏನ್ ಕಿಸಾನ್ ಅಂತ ಏನ ಅದಾರಲ್ಲ ಪಂಜಾಬ್ದವರು, ಅವ್ರಿಗೆ ಗುಂಡು ತಾಕೈತಿ. ಅವರು ಸಾವು ಇದ್ರ ನಡುವೆ ಬಗಳಾಕತ್ತ ಇದು ಅವರು ಇದು ಆಗಕತ್ತಾರ ಅಲ್ಲಿ. ಮತ್ತ ಇನ್ನೊಬ್ಬರು ಏನೈತಲ್ಲ ಚಿಂತಾಜನಕ ಐತಿ. ಅದಕ್ಕೆ ಏನ್ ಕೇಳ್ತೀವಿ ಅಂದ್ರೆ ಕೇಂದ್ರ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಬೇಕಂತ ಹೇಳಿ 3 ಸುತ್ತಿನ ಮಾತು ಕರೆದ್ರು. ಆದ್ರ ವಿಫಲ ಆಗಿದ್ದಕ್ಕ ಇವತ್ತ ನಮ್ಮ ರೈತರ ಮೇಲೆ ದಬ್ಬಾಳಿಕೆ ಮಾಡಕತ್ತಾರ. ಅದಕ್ಕೆ ಏನೈತಲ್ಲ ಗೋಲಿಬಾರ್ ಮಾಡಿದ್ದಕ್ಕೆ ನಾವು ಕಲಘಟಗಿ ತಾಲೂಕಿನಿಂದ ಧಾರವಾಡ ಜಿಲ್ಲಾದಿಂದ ಖಂಡನೆ ಮಾಡ್ತೇವೆ. ನಾವು ವಿರೂಪಣ್ಣ ಬಳಗೇರ, ಕಬ್ಬು ಬೆಳೆಗಾರ ಉಪಾಧ್ಯಕ್ಷರು.
ಇಡೀ ರಾಜ್ಯಾದ್ಯಂತ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಸಂಯುಕ್ತ ಮಜ್ದೂರ್ ಸಂಘ ಈ ಒಂದು ನೇತೃತ್ವದಲ್ಲಿ ದೆಹಲಿಯಲ್ಲಿ ಬೃಹತ್ ಪ್ರಮಾಣದ ಒಂದು 13ನೇ ತಾರೀಕು ಹೋರಾಟ ಮಾಡ್ತಿದ್ವಿ. ಆದರೆ ಮೊನ್ನೆ ಅಚಾನಕ್ಕಾಗಿ ಒಬ್ಬ ನಮ್ಮ 21 ವರ್ಷದ ಪಂಜಾಬದ ಯುವ ರೈತರಾದಂತ ಶುಭಶರಣ್ ಸಿಂಗ್ ಅವರು ಗೋಲಿಯನ್ನು ತಾಗಿ ತಲೆಗೆ ಮೃತಪಟ್ಟಿದ್ದಾರೆ. ಅದಕ್ಕಾಗಿ ಮುಖ್ಯವಾಗಿ ಹರಿಯಾಣ ಸರ್ಕಾರದ ಮೇಲೆ ಮತ್ತು ಆ ಪೊಲೀಸರ ಮೇಲೆ ಎಫ್ಐಆರ್ ಆಗಬೇಕು, ತಕ್ಷಣ ಆ ಕೇಸನ್ನು ದಾಖಲೆ ಮಾಡಬೇಕಂತೇಳಿ ನಮ್ದೊಂದು ಬೇಡಿಕೆ. ಅದೇ ರೀತಿ ನಮ್ಮ ರಾಜ್ಯದ ರೈತರ ಮುಖಂಡರಾದಂತಹ ಶ್ರೀ ಕುರುಬೂರ್ ಶಾಂತಕುಮಾರ್ ಅವರು ಅವರ ನೇತೃತ್ವದಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಇಂದು ಎಲ್ಲ ರಾಜ್ಯಾದ್ಯಂತ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮನವಿ ಕೊಟ್ಟು, ಆದಷ್ಟು ಬೇಗನೆ ಜಿಲ್ಲಾಧಿಕಾರಿಗಳು ಈ ಮನವಿಯನ್ನು ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೆ ಸಲ್ಲಿಸಬೇಕಂತೇಳಿ ಈ ಒಂದು ಮನವಿ ಕೊಡುತ್ತಿದ್ದೇವೆ. ನಾನು ಪರಶುರಾಮ್ ಎತ್ತನಗುಡ್ಡ, ಜಿಲ್ಲಾ ಕಬ್ಬು ಸಂಘದ ಪ್ರಧಾನ ಕಾರ್ಯದರ್ಶಿ.